ನಮ್ಮ ಹೆಸರು muttu selvan, ನಾನು ತಮಿಳುನಾಡು. ನಾನು ಅಪ್ಪು ಸರ್ ತೀರೋದ ಮೇಲೆ 3 ವರ್ಷ ಪ್ರಪಂಚ ಪ್ರಯಾಣ ಮಾಡ್ತೇನೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Bhim Horat ಸುದ್ದಿವಾಹಿನಿ. ಇಂದು ನಮ್ಮ ಸ್ಟುಡಿಯೋದಲ್ಲಿ ಒಬ್ಬರು ಸ್ಪೆಷಲ್ ಗೆಸ್ಟ್ ಬಂದಿದ್ದಾರೆ. ಅವರು ಸ್ಪೆಷಲ್ ಅತಿಥಿ ಹೇಗೆ ಅಂದ್ರೆ, ಅವರು ಮೂಲ ತಮಿಳುನಾಡು. ತಮಿಳುನಾಡು ಸಾಕಷ್ಟು ಹೀರೋಗಳಿದ್ದಾರೆ. ರಜನಿಕಾಂತ್, ಕಮಲ್ ಹಾಸನ್ ಮತ್ತು ತಲ ಅಜಿತ್ ಮುಂತಾದ ಸೂಪರ್ ಸ್ಟಾರ್ಗಳಿದ್ದಾರೆ. ಆದರೂ ಕೂಡ ಅವರು ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ ಕಟ್ಟಾಭಿಮಾನಿಯಾಗಿ ಅಪ್ಪು ಅವರ ಗಂಧದ ಗುಡಿ ಎರಡನೇ ಪಾಠವನ್ನು ನೋಡಿ ಇನ್ಸ್ಪೈರ್ ಆಗಿ ಪರಿಸರ ಪ್ರಜ್ಞೆಯನ್ನು ಬೆಳೆಸಕ್ಕೆ ನಮ್ಮ ಭಾರತ ದೇಶದಲ್ಲಿ ಸೈಕಲ್ ರೈಡಿಂಗ್ ಮಾಡಿ 3 ಲಕ್ಷ ಗಿಡಗಳನ್ನು ನೆಟ್ಟಿ ಅವರು ನಮ್ಮ ಮಾದರಿಯಾಗಿ ಅವರಿಗೆ ನಾವು ನಮ್ಮ ಸ್ಟುಡಿಯೋದಲ್ಲಿ ಇದು ಸ್ವಾಗತಿಸೋಣ. ನಮಸ್ತೆ ಅಣ್ಣ.
ನಮಸ್ತೆ ನಮಸ್ತೆ.
ಅಣ್ಣ, ನೀವು ತಮಿಳುನಾಡಿನಲ್ಲಿ ಹುಟ್ಟಿದಿರಲ್ಲ ಅಣ್ಣ, ನೀವು ತಮಿಳುನಾಡು ಸಾಕಷ್ಟು ಹೀರೋಗಳಿದಾರೆ ಅಣ್ಣ. ರಜನಿಕಾಂತ್, ಕಮಲ್ ಹಾಸನ್ ಮತ್ತು ತಲಾ ಅಜಿತ್ ಈ ತರ ಹೀರೋಗಳಿದಾರೆ ಅಣ್ಣ. ಅದು ನಮ್ಮ ಅಪ್ಪ ಅವರು ನಿಮಗೆ ಏಕೆ ಇಷ್ಟ ಅಣ್ಣ?
ಇಲ್ಲ, ತಮಿಳ್ನಾಡಲ್ಲಿ ಚೆನ್ನಾಗಿ ಆಕ್ಟರ್ಸ್ ಇರ್ತಾರೆ, ಅದು ಇಲ್ಲೇನು ಇರಲ್ಲ. ಬಟ್ ಫ್ಯಾನ್ ಆಗ್ಬೇಕು ಅದು ಡಿಫ್ರೆಂಟ್, ಫಾಲೋವರ್ ಆಗೋದು ಡಿಫ್ರೆಂಟು. ಚೆನ್ನಾಗಿ ಇನ್ಸ್ಪೈರ್ ಮಾಡಿದ ಟೈಪಲ್ಲಿ ಯಾರು ಇರ್ತಾರೋ ಅವ್ರಿಗೆ ಫ್ಯಾನ್ ಆಗಲ್ಲ. ಬಟ್ ಸ್ವಲ್ಪ ಜನ ಮಾಡಿದ ಕೆಲಸ ಎಲ್ಲ ನೋಡಿ ಅವ್ರದ್ದು ಜನ ಆ ಟೈಪಲ್ಲಿ ಕೆಲಸ ನಾನು ಮಾಡಿ ಬೆಳಕೋದ್ರೆ ಫಾಲೋವರ್ ಆಗುತ್ತೆ. ಸೊ ನಾನು ಅಪ್ಪು ಸರ್ದು ಕೆಲಸ ಆಗೋದು ನೋಡಿದ ಮೇಲೆ ನಾನು ಒಂದು ಇಂಪ್ಯಾಕ್ಟ್ ಕ್ರಿಯೇಟ್ ಆಗಿ ನಾನು ಅವ್ರದ್ದು ಫಾಲೋವರ್ ಆಯ್ತು. ಆಮೇಲೆ ಅವ್ರಕ್ಕೂ ರೀಪ್ಲೇಸ್ಮೆಂಟೇ ಇಲ್ಲದ ಒಂದು ರೇಂಜ್ ಅಲ್ಲಿ ಇರೋದಕ್ಕೋಸ್ಕರ ನಾನು ಫ್ಯಾನ್ ಅಂಡ್ ಫಾಲೋವರ್ ಎರಡು ಅವ್ರಿಗೆ ನಾನು.
ಅಣ್ಣ, ನೀವು MBA ಮುಗಿಸಿದ್ರಿ, 45,000 ರೂಪಾಯಿ ಸಂಬಳವನ್ನು ಬಿಟ್ಟು ಸೈಕಲ್ ದಿಂದ ನಮ್ಮ ದೇಶದ ಸುತ್ತಿ ಗಿಡ ಹಚ್ಚೋದು ನಿಮಗೆ ಏನು ಲಾಭ ಅಣ್ಣ?
ಸೊ ಇದು ಆಕ್ಚುಲಿ ನಾನು 2 ವರ್ಷ ಕೆಲಸ ಮಾಡಿದ್ಮೇಲೆ ನಮ್ಗೆ ಏನೇನ್ ಟೆನ್ಷನ್ ಅಂದ್ರೆ ಸೊಸೈಟಿಗೋಸ್ಕರ ಏನೋ ಒಂದು ಮಾಡಿಬೇಕು, ಪ್ಲಸ್ ಅವ್ರದ್ದು ಹೆಸರು ಪಬ್ಲಿಷ್ ಮಾಡಬೇಕು, ಅದೇ ಮೇನು. ಸೊ ಆ ಇಂಟೆನ್ಷನ್ ಇದ್ದ ಟೈಮೇ ಸರಿ ಓಕೆ ರ್ಯಾಲಿ ಮಾಡ್ಲಾ, ಅವ್ರದ್ದು ಟ್ರಿಬ್ಯೂಟ್ ಮಾಡ್ಲಾ. ಆಮೇಲೆ ಸುಮ್ನೆ ಹೋಗಿ ಏನು ಯೂಸ್ ಇಲ್ಲ, ಏನೋ ಅವ್ರದ್ದು ಹೆಸರು ತುಂಬಾ ದಿನ ಇರ್ಬೇಕು ಅಂದ್ರೆ ಏನೋ ಒಂದು ಈ ಟೈಪ್ ಅಲ್ಲಿ ಗಿಡ ಪ್ಲಾನ್ ಮಾಡಿದ್ರೆ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಇದು ಇಂಟೆನ್ಷನ್ ಅಲ್ಲಿ ಸ್ಟಾರ್ಟ್ ಮಾಡಿದ ಟೈಮ್ ಪ್ರಾಸೆಸ್ ತುಂಬಾ ಚಿಕ್ಕದಾಗುತ್ತೆ. ಆಮೇಲೆ ಅದಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಆಗಿ ಆಮೇಲೆ ಅದರಲ್ಲಿ ಅಡಿಷನ್ ಎಲ್ಲ ಏನೇನ್ ಮಾಡ್ಲಾ ಎಲ್ಲ ಸೇರಿಸಿ ಈಗ ಸ್ವಲ್ಪ ಒಂದು 6 ತಿಂಗಳ ಮೇಲ್ಗಡೆ ನಲ್ಲ ಅದರಲ್ಲಿ ನಲ್ಲ ಅಪ್ಡೇಟ್ ಆದ ಮೇಲೆ ನಾನು ಪ್ರಾಪರ್ ಎಲ್ಲ ಮಾಡ್ತೇನೆ. ಅದು ತುಂಬಾ ಜನ, ತುಂಬಾ ಹೆಲ್ತ್ ಕ್ಲಬ್ಸ್, ತುಂಬಾ ಟೀಮ್ಸ್, ತುಂಬಾ ಫ್ಯಾನ್ಸ್ ಕ್ಲಬ್ಸ್ ಎಲ್ಲಾರ್ದು ಹೆಲ್ಪ್ ತಗೊಂಡು ನಾನು ಎಲ್ಲಾ ಕಡೆ ಹೋಗಿ ಗಿಡ ಪ್ಲಾನ್ ಮಾಡ್ತೇನೆ. ಯಾಕಂದ್ರೆ ಅಷ್ಟೇ ಟೀಮ್ಸ್ ಪ್ಲಸ್ ಅಷ್ಟು ಜನ ಸಪೋರ್ಟ್ ಇಲ್ಲ ಅಂದ್ರೆ ಇಷ್ಟು ದೂರ ಇಷ್ಟ ನಂಬರ್ಸ್ ಪಾಸಿಬಿಲಿಟಿ ಇರಲ್ಲ. ಸೊ ನಮ್ಗೂ ಎಲ್ಲಾ ಕಡೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ಪ್ಲಸ್ ಒಂದು ಚೆನ್ನಾಗಿ ಸಪೋರ್ಟ್ ಮಾಡಿ, ಈಗ ಬಿಜಾಪುರಲ್ಲಿ ಕೂಡ ನಾನು 5 ಟೀಮ್ಸ್ ಹೆಲ್ಪ್ ತಗೊಂಡು ನಾನು ಗಿಡ ಪ್ಲಾನ್ ಮಾಡಿ ಅದೆಲ್ಲ ಇರುತ್ತೆ. ಸೊ ಇದುವೇ ನಮ್ದು ಮೇನ್ ರೀಸನ್ ಈ ಟೈಪಲ್ಲಿ ರ್ಯಾಲಿ ಮಾಡೋದಕ್ಕೆ.
ಅಣ್ಣ, ಅಪ್ಪು ಸರ್ ಅವ್ರಿಗೆ ನೀವು ಇಷ್ಟೇ ಇಷ್ಟ ಆಗಿದಾರ ಅಂದ್ರೆ ನೀವು ಯಾವಾಗ ಅವ್ರಿಗೆ ಭೇಟಿಗೆ ಅಣ್ಣ?
ಆಕ್ಚುಲಿ ಅಪ್ಪು ಸರ್ ಅವರೇ ನಮ್ಗೆ 2017 ಬರೀ ಗೊತ್ತಿಲ್ಲ. ಆಮೇಲೆ ನಮ್ಮ ಫ್ರೆಂಡ್ ಅವ್ರದ್ದು ಒಂದು ವೈಫ್ ಆಪರೇಷನ್ಗೋಸ್ಕರ ನಮ್ಮ ಹೆಲ್ಪ್ಗೋಸ್ಕರ ಅವ್ರ ಕಡೆ ಹೋಗಿ ನಾನು ಅವ್ರು ನಮ್ಮ ಕರ್ಕೊಂಡು ಹೋಗಿ, ಆಮೇಲೆ ನಮ್ಗೂ ಅದ್ರಲ್ಲಿ ಒಂದು ಇಂಟ್ರೆಸ್ಟ್ ಇಲ್ಲ, ಅವರು ನೋಡಿ ಅದು ಹೆಲ್ಪ್ ಆಗೋದ್ರಲ್ಲಿ ನಮ್ಗೆ ಒಂದು ಐಡಿಯಾವೇ ಇಲ್ಲ. ಬಟ್ ಅವರು ನೋಡಿದ ಮೇಲೆ ಏನಾಯ್ತು, ಅವರು ಸ್ಪಾಟ್ ಅಲ್ಲಿ ಅದು ಹೆಲ್ಪ್ಗೋಸ್ಕರ ಅವ್ರದ್ದು ಗೋಲ್ಡ್ ಚೈನ್ ಹೆಲ್ಪ್ ಹಾಕಿ, ಸೊ ನಾನು ಅದು ನೋಡಿ ಇನ್ಸ್ಪೈರ್ ಆಗಿ ಅವ್ರ ಅಭಿಮಾನಿ ಆಯ್ತು. ಆಮೇಲೆ ಅವ್ರದ್ದು ಮಾಡಿದ ಕೆಲಸ ಎಲ್ಲ ಇದು ಮಾಡಿ ಅವ್ರಿಗೋಸ್ಕರ ನಾನು ಟ್ರಿಬ್ಯೂಟ್ ಮಾಡ್ತೇನೆ. ಯಾಕಂದ್ರೆ ಇಷ್ಟ ದಿನ ಬರೀ ಈವನ್ ನಾನು ಮೇಡಮ್ ನೋಡಿದ ಮೇಲೆ ಕೂಡ ನಾನು ಏನು ನಿಮ್ಗೆ ಇಷ್ಟ ಪ್ರೀತಿನ ಹೇಳಿದ ಟೈಮ್ ಈ ಟೈಪ್ ಆಯ್ತು ಮೇಡಮೇ ಹೌದನ್ ಹೇಳ್ತಾರೆ. ಯಾಕಂದ್ರೆ ಅವ್ರಿಗೆ ಅದು ಗೊತ್ತಿಲ್ಲ. ಸೊ ಅಷ್ಟು ದೂರ ಮಾಡುದು ಒಂದ್ ದೊಡ್ಡ ಕೆಲಸ, ಆಮೇಲೆ ಅದು ಪಬ್ಲಿಷ್ ಮಾಡಿಲ್ಲ ಅದು ಮಾಡಿದ್ದು ಅದ್ ಬಿಡ ದೊಡ್ಡ ಕೆಲಸ, ಅದು ಯಾರ ಕಡೆನೇ ಹೇಳಿಲ್ಲ ಅದು ಮಾಡಿದ್ದು ಅದು ತುಂಬಾ ತುಂಬಾ ದೊಡ್ಡ ಕೆಲಸ. ಸೊ ಅಷ್ಟು ದೂರ ಅವ್ರದ್ದು ಇದು ನೋಡಿ ನಮ್ಗೆ ತುಂಬಾ ಶಾಕ್ ಆಯ್ತು. ಈ ದಿನ ಹೋಗ್ದ ಹೋಗ್ದ ಮೇಲೆ ದಿನ ದಿನ ಆಗದ ಮೇಲೆ ನಾನು ಅವ್ರ ಮೇಲೆ ನಮ್ಗೆ ಒಂದ್ ಪ್ರೀತಿ ಅಭಿಮಾನ ತುಂಬಾ ಆಯ್ತೆ ಬಿಡು, ಕಡಿಮೆ ಆಗಿಲ್ಲ ಈಗ ಬರ.
ಅಣ್ಣ, 875 ದಿನ ಅಣ್ಣ, 23,000 ಕಿಲೋಮೀಟರ್ ಅಣ್ಣ, ಇಷ್ಟೆಲ್ಲ ಒಂದು ದೇಶ ತಿರುಗಾಡಿದ್ರ ನಿಮ್ಗೆ ಎಷ್ಟು ಕಷ್ಟ ಆಗಿರ್ಬೇಕಣ್ಣ?
ಇದು ತುಂಬಾವೇ ಕಷ್ಟ. ಇದು ಆಕ್ಚುಲ್ ನಮ್ದು ಸೈಕಲ್ ಟೋಟಲ್ 122 kg weight, sponsor ಇದು ಇಲ್ಲದಕ್ಕೋಸ್ಕರ ಮಲ್ಗೋದೆಲ್ಲ ಪೆಟ್ರೋಲ್ ಪಂಪ್, ಊಟ ಎಲ್ಲ ಸೆಲ್ಫ್ ಕುಕಿಂಗ್, ಒಳಗಡೆ ಟೆಂಟು, ಬೆಡ್ಶೀಟು, ಗ್ಯಾಸು, ಸೈಕಲ್ ಅದು ರಿಪೇರ್ ಆಯ್ತು ಅಂದ್ರೆ ಅದಕ್ಕೆ ಪಂಚರ್ ಕಿಟ್ಟು, ರಿಪೇರ್ ಕಿಟ್ಟು, ಆಮೇಲೆ ಎಮರ್ಜೆನ್ಸಿ ಕಿಟ್ಟು, ನಮ್ಗೋಸ್ಕರ ಮೆಡಿಕಲ್ ಕಿಟ್ಟು ಎಲ್ಲ ಒಳಗಡೆ ಇರುತ್ತೆ, ಬಟ್ಟೆ, ಕ್ಯಾಮರಾ. ಸೊ ಇದೆಲ್ಲ ಸೇರಿಸಿ ಸೈಕಲ್ ಬ್ಯಾಕ್ ಸೈಡು 94 kg, ಮುಂಚೆ 8 kg, cycle 20 kg, total 122 kg. ಅದ್ರಲ್ಲಿ ಸೈಕಲ್ ಅಲ್ಲಿ ಗಿಯರ್ ಇಲ್ಲ, ಇದು ಎಲೆಕ್ಟ್ರಿಕ್ ಸಪೋರ್ಟ್ ಇದು ಇಲ್ಲ, ತುಳಿಯೇಬೇಕು. ಅಂಡ್ ಇದು ಈ ಪ್ರಯಾಣ ಎಷ್ಟು ದೂರ ಕಷ್ಟ ಆಯ್ತಂದ್ರೆ 4 ಸೈಕಲ್, 114 ಟೈರ್ಸ್, 25 ಮೇಲ್ಗಡೆ ರಿಮ್ಮು ಎಲ್ಲ ಚೇಂಜ್ ಮಾಡಿ. ಸೊ ಅಷ್ಟು ದೂರ ಕಷ್ಟ ಇರುತ್ತೆ. ಬಟ್ ಎಲ್ಲಾ ಕಡೆ ಹೋಗಿ ಗಿಡ ಪ್ಲಾನ್ ಮಾಡೋದ್ರಲ್ಲಿ ಸೊಸೈಟಿಗೆ ಮಾಡಿದ್ದು ಒಂದು ಚಿಕ್ಕ ಕೆಲಸ ಅಲ್ಲಿ ಒಂದು ಬರುತ್ತೆ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಅದು ಸಾಕಾಗುತ್ತೆ. ಪ್ಲಸ್ ಜನ ಅದು ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಅವ್ರಿಗೋಸ್ಕರ ಒಂದು ಸೊಸೈಟಿಗೋಸ್ಕರ ಮಾಡಿದ್ರೆ ನಮ್ಗೆ ಪೇಯ್ನ್ ಎಲ್ಲ ಬರ್ದ ಮೇಲ್ಗಡೆ ಒಂದು ಹೆಮ್ಮೆ ಇರುತ್ತೆ.
ಅಣ್ಣ, ನೀವು ಮನೆ ಬಿಟ್ಟಿದ್ದು 5 ವರ್ಲ್ಡ್ ರೆಕಾರ್ಡ್ ಗುರಿಯನ್ನ ಬಿಟ್ಟಿರಣ್ಣ. ಈಗ ಆಲ್ರೆಡಿ 2 ವರ್ಲ್ಡ್ ರೆಕಾರ್ಡ್ ನಿಮ್ ಹೆಸರ್ಲೇ ಬಂದೈತಣ್ಣ, ಇನ್ನ 3 ಬರ್ಬೇಕಣ್ಣ. ಅವು ಯಾವ್ಯಾವ ಅಂತ ನಂಗ್ ಸ್ವಲ್ಪ ವಿವರಿಸಿ ಹೇಳಿ ಅಣ್ಣ.
ಸೊ ಇದು ಆಕ್ಚುಲ್ ಐದು ಗಿನ್ನಸ್ ವರ್ಲ್ಡ್ ರೆಕಾರ್ಡ್ ಅಕ್ರೆಡಿಟ್ ಆಯ್ತು. ಬಟ್ ಆಗಿದ್ದು ಎರಡು ರೆಕಾರ್ಡ್. ಯಾಕಂದ್ರೆ ಇದು world's longest cycling last record America ಒಬ್ರು ಲೀ ಕೋಲ್ನ್ ಒಬ್ರು ಮಾಡಿ, ಸೊ ಅದು ಬೀಟ್ ಆಯ್ತು. ಯಾಕಂದ್ರೆ ಅದು ಅವ್ರು ಮಾಡಿದ್ದು 752 ದಿನ, ನಮ್ಗೆ ಈಗ 870 ದಿನ ಆಯ್ತು. ಆಮೇಲೆ ನಮ್ ಸೈಕಲ್ ಇಷ್ಟ ವೆಯ್ಟ್ ಮಾಡೋದಕ್ಕೋಸ್ಕರ ಲೆಗ್ ಮೆಷಿನ್ ಆಫ್ ಇಂಡಿಯಾ ಅನ್ನೋ ಒಂದು ರೆಕಾರ್ಡ್. ಸೊ ಅದು ಆಲ್ರೆಡಿ ಆಯ್ತು. ಯಾಕಂದ್ರೆ ಅದು ವರ್ಲ್ಡ್ ಅಲ್ಲಿ ಫಸ್ಟ್ ರೆಕಾರ್ಡ್. ಇನ್ನು ತುಂಬಾ ಹೈಯೆಸ್ಟ್ ಚೇಂಜ್ ಮಾಡಿದ್ದಕ್ಕೋಸ್ಕರ ವರ್ಲ್ಡ್ಸ್ ಲಾಂಗೆಸ್ಟ್ ಇದು ಮೋಸ್ಟ್ ಹೈಯೆಸ್ಟ್ ಚೇಂಜ್ ಟ್ರಾವೆಲ್ ಒಂದು. ಆಮೇಲೆ ಎಲ್ಲಾ ಕಡೆ ಹೋಗಿ ಗಿಡ ಪ್ಲಾಂಟ್ ಮಾಡೋದ್ರಲ್ಲಿ ಮ್ಯಾನ್ ಆಫ್ ಫಾರೆಸ್ಟ್ ಒಂದು ರೆಕಾರ್ಡ್. ಅಂಡ್ ಎಲ್ಲಾ ಕಡೆ ಹೋಗಿ ಆ ಸ್ಟೇಟ್ ಲ್ಯಾಂಗ್ವೇಜ್ ಕಲ್ತ್ಬಿಟ್ಟು ಅಲ್ಲಿ ಮಾತಾಡಿ ಅವ್ರ ಜೊತೆಗೆ ಅಲ್ಲಿ ನಾನು ಪೆಟ್ರೋಲ್ ಪಂಪ್ ಅಲ್ಲಿ ಮಲಗಿ ಸೆಲ್ಫ್ ಕುಕಿಂಗ್ ಮಾಡಿ ಇದು ಮಾಡೋದು ಸರ್ವೆ ಮಾಡೋದಕ್ಕೋಸ್ಕರ ಬೆಸ್ಟ್ ಸರ್ವೈವರ್ನು ಒಂದಿದ್ದು. ಸೊ ಇದೇ ಇದು ರೆಕಾರ್ಡು. ಇನ್ನು ಮೂರು ಇನ್ನು ಆಗಿಲ್ಲ, ಆಗ್ಬೇಕು.
ಅಣ್ಣ, ನಿಮ್ಮ ಮೂಲ ತಮಿಳ್ನಾಡು, ನೀವು ದೇಶ ಸುತ್ತಿ ಕರ್ನಾಟಕಕ್ಕೆ ಬಂದ್ರಿ. ಎಷ್ಟು ದಿನ, ಎಷ್ಟು 43 ದಿನದಲ್ಲಿ ನೀವು ಕನ್ನಡ ಹೆಂಗ್ ಕಲ್ತ್ರಣ್ಣ?
ಸೊ ಇದು ಆಕ್ಚುಲಿ ಈಗ ಬರೇ ಮನೆ ಬಿಟ್ಟ ಟೈಮ್ ನಮ್ ಕೆಲವು ಲ್ಯಾಂಗ್ವೇಜ್ ಬರುತ್ತೆ, ಈಗ ಐದು ಲ್ಯಾಂಗ್ವೇಜ್ ಬರುತ್ತೆ. ಬಟ್ ಕನ್ನಡ ನಾನು ಅಷ್ಟೇ, ತೆಲುಗು ಹಿಂದಿ ಕಲ್ತದ್ ಬಿಡೆ ನಾನು ತುಂಬಾ ಬೇಗ ಅದು ಕನ್ನಡ ಕಲ್ತೆ. ಅದು ಎದಕ್ಕೋಸ್ಕರ ಟೈಪಲ್ಲಿ ಆಯ್ತು ಅಂದ್ರೆ ನಮ್ಗೆ ಗೊತ್ತಿಲ್ಲ. ಬಟ್ ನಮ್ಗೂ ಆಲ್ರೆಡಿ ಒಂದ್ ಇಂಟ್ರೆಸ್ಟ್ ಇರುತ್ತೆ. ಯಾಕಂದ್ರೆ ಪುನೀತ್ ಸರ್ದು ಸ್ಪೀಚಸ್ ಎಲ್ಲ ತುಂಬಾ ಇರುತ್ತೆ, ಅದು ನಮ್ಗೆ ಗೊತ್ತಾಗಲ್ಲ, ಅದು ಗೊತ್ತಾಗ್ಬೇಕು ಅಂತ ನೋಡ್ಲ. ಅದು ಆಕ್ಚುಲಿ ಅವ್ರನ್ನ ತುಂಬಾ ಏನು ಅನ್ಎಕ್ಸ್ಪೆಕ್ಟೆಡ್ ಇದೆ. ಬಟ್ ಎಲ್ಲಾ ಕಡೆಯೂ ಮಾತಾಡಿದ ಟೈಮಲ್ಲಿ ಎದು ಬೇಕು ಅವರು ನಾನು ಎಕ್ಸ್ಪ್ರೆಸ್ ಮಾಡೋದ್ರಲ್ಲಿ ಅವ್ರಿಗೆ ಗೊತ್ತಾಗಿ ಇದಾನ ಹೇಳ್ತಾರೆ. ಆ ಟೈಮಲ್ಲಿ ಅದು ವರ್ಡ್ ಅವರು ಹೇಳ್ತದ್ದು, ಓ ಇದು ಬೇಕಂದ್ರೆ ಈ ಟೈಪಲ್ಲಿ ಮಾತಾಡ್ಬೇಕು, ಇದು ಬೇಕಂದ್ರೆ ಈ ಟೈಮಲ್ಲಿ ಮಾತಾಡ್ಬೇಕು ಅನ್ನೋ. ಆಮೇಲೆ ಮಾತಾಡಿ ಮಾತಾಡಿ ಒಂದು 20% ಕನ್ನಡ ಮಿಕ್ಸ್ ಮಾಡಿ ಇಂಗ್ಲೀಷಲ್ಲಿ ಮಾತಾಡಿ, ಆಮೇಲೆ ಅದು 40%, 60%, 80% ಆಗಿ ಈಗ ನಮ್ಗೆ ಚೆನ್ನಾಗೇ 100% ಕನ್ನಡ ಬರುತ್ತೆ. ಈಗ ಎಲ್ಲಾ ಕಡೆ ಮಾತಾಡಿದ ಟೈಮಲ್ಲಿ ಅದು ಸ್ಲ್ಯಾಂಗ್ ಎಲ್ಲ ಇದು ಮಾಡಿ, ಯಾಕಂದ್ರೆ 2 ತಿಂಗಳಾಯ್ತು ಬರೀ ಪ್ಯೂರ ಕರ್ನಾಟಕ ಒಳಗಡೆ ಇರ್ತೀನಿ. ಈಗ ಇನ್ನೊಂದು 10-15 ದಿನ ಅಲ್ಲಿ ಹೊರಗಡೆ ಹೋಗ್ಬೇಕು. ಸೊ ಅದಲ್ಲಿ ಎಲ್ಲಾರ್ದು ಸ್ಲ್ಯಾಂಗು ನಲ್ಲ ಗೊತ್ತಾಗಿ ಈಗ ನಮ್ಗೆ ಎಲ್ಲಾ ಭಾಷೆದು ಡಿಫ್ರೆನ್ಸ್ ಕೂಡ ನಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ. ಈ ಉತ್ತರ ಕರ್ನಾಟಕ ಭಾಷೆ, ದಕ್ಷಿಣ ಕರ್ನಾಟಕ, ಆ ಸೈಡ್ ಬೆಂಗಳೂರು ಕರ್ನಾಟಕ ಕನ್ನಡ, ಸೊ ಆ ಟೈಪ್ ಗೊತ್ತಾದ ಬರಕ್ಕೆ ನಮ್ಗೆ ಎಕ್ಸ್ಪೀರಿಯನ್ಸ್ ಆಯ್ತು. ಬಟ್ ಇಂಟೆನ್ಷನ್ ಎಲ್ಲ ಮಾಡಿಲ್ಲ, ಇದು ಅನ್ಎಕ್ಸ್ಪೆಕ್ಟೆಡ್ ಇದು ಇದರಲ್ಲಿ ಆಯ್ತದು. ಬಟ್ ಈಗ ಚೆನ್ನಾಗಿ ಕನ್ನಡ ಬರುತ್ತೆ, ನಲ್ಲ ಚೆನ್ನಾಗಿ ಮಾತಾಡೋದಕ್ಕೂ ಆಗುತ್ತೆ, ನಲ್ಲ ಯಾರು ಏನು ಮಾತಾಡಿನಾಲು ಗೊತ್ತಾಗುತ್ತೆ.
ನೀವು ಇಷ್ಟು ಬೇಗ ಕನ್ನಡ ಕಲ್ತಿದ್ದು ಗುರುತಿಸಿ ಯಾರ ನಿಮ್ಗೆ ಸನ್ಮಾನ ಮತ್ತು ಪ್ರಶಸ್ತಿ ಕೊಟ್ರೆ ಅಣ್ಣ ನಿಮ್ಗೆ?
ಸೊ ಇದು ಕೊಟ್ಟಿದ್ದಾರೆ. ಆಕ್ಚುಲಿ ಬೆಂಗಳೂರಲ್ಲಿ ಮೇಯರ್ ಒಬ್ರು ಮುಂಚೆ ನೋಡಿದ ಟೈಮಲ್ಲಿ ಅವರು ನಾನು ಮಾತಾಡಿದ ಟೈಮ್ ಕನ್ನಡ ಬರಲ್ಲ ಸರ್ ಹೇಳಿ, ಅದು ಬ್ಯಾಂಗ್ಳೂರ್ ರೋಡಲ್ಲಿ. ಆಮೇಲೆ ನಾನು ಅಲ್ಲಿ ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ ಎವಿಡೆನ್ಸ್ಗೋಸ್ಕರ ಅವ್ರ ಸೈನ್ ಕಡೆ ಹೋಗಿದ ಟೈಮ್ ಅವ್ರ ಕಡೆ ಮಾತಾಡಿ ಸೈನ್ ಹಾಕಿದ ಟೈಮಲ್ಲಿ ನಾನು ನಮ್ಗೂ ಅದು ಇದು ಎಲ್ಲ ಆಟೋಮೆಟಿಕ್ ಕನ್ನಡ ಎಲ್ಲ ಮಾತಾಡ್ತೇನೆ. ಆಮೇಲೆ ಅವ್ರಿಗೆ ಗೊತ್ತಾಗಿ ಹೇಳಿ, "ನೀವು ಮುಂಚೆ ಕನ್ನಡ ಮಾತಾಡಲ್ವಾ?" ಆ ಸರ್, ಈ ಟೈಮಲ್ಲಿ ಆಯ್ತು ಸರ್. ಎಷ್ಟು ದಿನ ಆಯ್ತು ಕನ್ನಡ ಬಂದು? 4-3 ದಿನ ಆಯ್ತು ಅಂತ ಹೇಳಿ. ಸೊ ಆ ಟೈಮೇ ಅವರು ಏನು ಮಾಡಿ ಅವರು ತುಂಬಾ ಖುಷಿಯಾಗಿ ಅವ್ರನ್ನ ಖಂಡಿತ ನಾನು ಇದು ಮಾಡ್ಬೇಕು ಅಂತ ಹೇಳಿ ಅವ್ರು ನಮ್ ಪ್ರೈಡ್ ಇದೆಲ್ಲ ಮಾಡಿ ಪ್ರೈಡ್ ಆಫ್ ಕರ್ನಾಟಕ ಇದೆಲ್ಲ ಅವಾರ್ಡ್ ಎಲ್ಲ ಕೊಟ್ಟಿದ್ದಾರೆ. ಆಮೇಲೆ ಎಲ್ಲಾ ಕಡೆ ಅದು ಅಲ್ಲಿ ಒಂದಲ್ಲಿ ಚೆನ್ನಾಗಿ ಪಬ್ಲಿಷ್ ಮಾಡಿದ್ದು ಅದಕ್ಕೆ ಅದು ನಮ್ದು ಅದಕ್ಕೆ ಇದೆ. ಬಟ್ ಎಲ್ಲಾ ಕಡೆ ಹೋಗಿದ ಮೇಲೆ, ನಾನು ಎಲ್ಲಾ ಕಡೆ ಎಕ್ಸ್ಪ್ಲೈನ್ ಮಾಡಿದ ಮೇಲೆ, ಕ್ಲಾಸ್ ನಿಮ್ದು ಪ್ರಾಪರ್ ಇಲ್ಲಿ ಅಂದ್ರೆ, ಅವರು ಏನಕ್ಕೋಸ್ಕರ ಹೇಳ್ತಾರೆ ಅಂದ್ರೆ, ಏದು ಡಿಸ್ಟ್ರಿಕ್ಟ್ ನಾನು ಹೇಳ್ಬೇಕೋಸ್ಕರ ಹೇಳ್ತಾರೆ. ಬಟ್ ನಾನು ಟೋಟಲ್ ತಮಿಳ್ ಸ್ಟೇಟೇ ನಾನು ಬೇರೆ ಮಾತಾಡ್ದೆ. ತಮಿಳ್ನಾಡನ್ನು ಹೇಳಿದ ಮೇಲೆ, ತಮಿಳ್ನಾಡು ಹೌದಾ, ನೀವು ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡಿದ್ರೆ? ಆಮ್ ಸರ್, ನಮ್ಗೆ ಬಂದಿಲ್ಲ, ಬಟ್ ಆಮೇಲೆ ಈಗ ಬಂದೆ ಕಲ್ತಾ ಆಯ್ತು, ಒಂದು ಸ್ವಲ್ಪ ಬರುತ್ತೆ ಸರ್. ಏ ಸ್ವಲ್ಪ ಎಲ್ಲ ಚೆನ್ನಾಗೇ ಬರ್ತೇನೆ. ಅವ್ರಿಗೆಲ್ಲರಿಗೂ ನೋಡಿದವ್ರಿಗೆಲ್ಲ ತುಂಬಾ ಖುಷಿ ಆಗುತ್ತೆ. ಅವ್ರು ಎಲ್ಲ ನಮ್ ನೋಡಿ ಅಂದ್ರಲ್ಲ ಇಂಟ್ರೊಡ್ಯೂಸ್ ಮಾಡಿದೆ, ಏ ನೋಡು ಇವರು ತಮಿಳ್ನಾಡು ಅಪ್ಪು ಅಭಿಮಾನಿ ಎಲ್ಲ ಮಾಡ್ತಾರೆ ಅಂದ್ರ ಮೇಲೆ, ಏ ಇಲ್ಲಿ ಬಂದೇ ಅವ್ರು ಕನ್ನಡ ಕಲ್ತಾರೆ ನೋಡು ಅಂದ್ರೆ ಅವ್ರಿಗೂ ಒಂದು ಖುಷಿ ಆಕ್ಚುಲ. ಯಾಕಂದ್ರೆ ಅವ್ರಿಗೆ ಕರ್ನಾಟಕದವರಾಗಿ ಕರ್ನಾಟಕದವರೆಲ್ಲಾರು ಚೆನ್ನಾಗಿ ಕನ್ನಡ ಮಾತಾಡ್ಬೇಕು ಅನ್ನೋದು ಇಷ್ಟ. ಅಲ್ಲಿ ಸ್ವಲ್ಪ ಪರ್ಸೆಂಟೇಜ್ ಆಫ್ ಜನ ಇಲ್ಲ ಅಂತ ಸೇರಿ ಹೇಳಿ ಇಂಗ್ಲಿಷ್ ಅಲ್ಲಿ ಮಾತಾಡ್ತಾರೆ. ಕನ್ನಡ ಪ್ರಾಪ್ ತುಂಬಾ ಕಲ್ತದಕ್ಕೋ ಇಲ್ಲ ಮಾತಾಡ್ದಕ್ಕೋ ಅವ್ರಿಗೂ ಸ್ವಲ್ಪ ಒಂದು ರಿಫ್ಯೂಸಿಂಗ್ ಇರುತ್ತೆ ಸಿಚುವೇಶನ್ ಅಲ್ಲಿ. ಹೊರಗಡೆ ಬಂದ್ಬಿಟ್ಟು ಇಷ್ಟು ದೂರ ಕನ್ನಡ ಮಾತಾಡಿದ್ರೆ, ಕನ್ನಡ ಎಲ್ಲ ಒಂದೇ ಮಾತಾಡ್ತಾ ಇರೋದು ಅವ್ರಿಗೆ ಒಂದು ತುಂಬಾ ಹೆಮ್ಮೆ ಆಗುತ್ತೆ. ಸೊ ಅವ್ರಕ್ಕೋಸ್ಕರ ಎಲ್ಲ ಅದ್ರಲ್ಲಿ ನಮ್ಗೆ ಕಮ್ಯುನಿಕೇಶನ್ ತುಂಬಾ ಬಿಲ್ಡಪ್ ಆಗುತ್ತೆ. ಒಂದೇ ವರ್ಡ್ ಅಲ್ಲಿ ಇಂಗ್ಲಿಷ್ ಅಲ್ಲಿ ಹಾಯ್ ಬಾಯ್ ಹೇಳ್ಬಿಟ್ಟು ಇಂಪಾರ್ಟೆಂಟ್ ವರ್ಡ್ಸ್ ಮಾತಾಡ್ಬಿಟ್ಟು ಚೆನ್ನಾಗಿ ಮಾತಾಡ್ದಲ್ಲಿ ಅವ್ರಿಗೆ ಏನ್ ಮಾತಾಡೋ ನಮ್ಗೆ ಮಾತಾಡೋಕಾಗುತ್ತೆ, ಏದು ಬೇಕಂದ್ರೂ ಅವ್ರಿಗೂ ಹೇಳಕ್ಕಾಗುತ್ತೆ. ಸೊ ಅದು ಸ್ವಲ್ಪ ಬೆನಿಫಿಷಿಯಲ್ ಇರುತ್ತೆ ಈ ಪ್ರಯಾಣ ಅಲ್ಲಿ ಅದು.
ಅಣ್ಣ, ನೀವು 23,000 ಕಿಲೋಮೀಟರ್ ತಿರುಗಾಡಿದ್ರಿ. ನಿಮ್ಗೆ ಯಾವ್ದಾರ ಖುಷಿಕರವಾದ ನೆನಪು ಹಂಚ್ಕೋಬಹುದಾ?
ಇರುತ್ತೆ, ತುಂಬಾ ಮೆಮರೀಸ್ ಇರುತ್ತೆ. ಯಾಕಂದ್ರೆ ಎಲ್ಲಾ ಕಡೆ ಹೋದ್ನೆ, ಎಲ್ಲಾ ತಾಲೂಕು ಹೋದ್ನೆ, ಎಲ್ಲಾ ಸ್ಟೇಟ್ ಒಳಗಡೆ ಹೋದ್ನೆ. ಬಟ್ ಮೇನ್ ಹೇಳ್ಬೇಕಂದ್ರೆ ನಮ್ಗೆ ಒಂದ್ ಮೂರು ಮ್ಯಾಟ್ರ್ ಎಲ್ಲ ಅಂದ್ರೆ, ನಮ್ಗೆ ಪಂಜಾಬ್ ಅಲ್ಲಿ ನಮ್ಗೆ ಮಾಡಿದ್ದು support, plus Punjab government side, police side, plus ಅಲ್ಲಿ ಇರ್ತ ಜನ, ಅವ್ರದ್ದು ಕಲ್ಚರು, ಅಲ್ಲಿ ಅವರು ನಮ್ ಕಡೆ ಅಪ್ರೋಚ್ ಮಾಡಿದ್ದು ಇದು ಮೆಥಡ್, ಅದೆಲ್ಲ ನಮ್ಗೆ ನೋಡಿ ತುಂಬಾ ಖುಷಿ ಆಯ್ತು, ತುಂಬಾ ಹೆಮ್ಮೆ ಆಯ್ತು. ಯಾಕಂದ್ರೆ ಅವ್ರು ಹೊರಗಡೆ ಸ್ಟೇಟ್ ಪೀಪಲ್ ಎಲ್ಲ ಒಂದ್ ಗೆಸ್ಟ್ ಟೈಪ್ ಅಲ್ಲಿ ಅವ್ರದ್ದು ಸ್ಟೇಟ್ ವಿಸಿಟ್ ಮಾಡಿದ ಗೆಸ್ಟ್ ಟೈಪ್ ಅಲ್ಲಿ ನೋಡಿ ಇದು ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಸೊ ಅದು ಒಂದು. ಎರಡು ಏನಂದ್ರೆ, ನಾನು ಸ್ವಲ್ಪ ನೇಚರ್ ಲವರ್. ಸೊ ನಮ್ಕು ಮಡಿಕೇರಿ ಕೂರ್ಗಲ್ಲಿ ಪ್ರಯಾಣ ಮಾಡಿದ್ದು ನಮ್ಕು ಅದು ಬಿಟ್ಟು ಬರ್ದಕ್ಕೆ ಮೈಂಡ್ ಸೆಟ್ ಇಲ್ಲ ಆ ಟೈಪ್ ಅಲ್ಲಿ. ಅಷ್ಟು ದೂರ ನಮ್ಗೆ ಅದು ಒಂದು ಇಂಪ್ರೆಸಿವ್ ಇದಾಗುತ್ತೆ. ಯಾಕಂದ್ರೆ ಹಿಲ್ಸ್ ಎಲ್ಲ ಹೋಗಿ ನಾನು ತುಂಬಾ, ಈವನ್ ಮನಾಲಿ ಹೋಗಿ, ತಮಿಳ್ನಾಡಲ್ಲಿ ಊಟಿ, ಕೊಡೈಕೆನಾಲ್, ಗುಜರಾತ್ ಅಲ್ಲಿ ತುಂಬಾ ಏರಿಯಾಸ್ ಇರುತ್ತೆ, ಸೊ ಫಾರೆಸ್ಟ್ ಏರಿಯಾಸ್ ಎಲ್ಲ. ಬಟ್ ಅಲ್ಲೆಲ್ಲ ಒಂದ್ ಬೆಂಡ್ ಬೆಂಡ್ ಟೈಪ್ ಅಲ್ಲಿ ಮೇಲ್ಗಡೆ ಹೋಗುತ್ತೆ. ಬಟ್ ಇದು ಸೀದಾ ಸ್ಟ್ರೈಟ್ ಆಗಿರುತ್ತೆ. ಬಟ್ ಅಪ್ಪರ್ಸ್ ಲೋವರ್ಸ್ ಎಲ್ಲ ಆ ಟೈಪ್ ಅಲ್ಲಿ ಬರುತ್ತೆ. ಸೈಡ್ ಎಲ್ಲ ವೈಟ್ ಫಾರೆಸ್ಟ್ ಇರುತ್ತೆ. ಅದು ನಮ್ಗೆ ನೋಡಿ ತುಂಬಾ ಖುಷಿ ಆಯ್ತು.
ಎಲ್ಲಾ ಕಡೆಯುಮೇ ಹೋಗಿ, ಮಡಿಕೇರಿಯಲ್ಲಿ, ವಿರಾಜಪೇಟೆ, ಇದು ಆ ಸೈಡು ಎಲ್ಲ, ಇದು ನಾನು ಕೂರ್ಗು ಎಲ್ಲಾ ಕಡೆ ಹೋಗಿ. ಸೊ ಆಮೇಲೆ ಇನ್ನೊಂದು ಏನಂದ್ರೆ, ಇಲ್ಲಿ ಬಿಜಾಪುರಲ್ಲಿ ನಾನು ಎಲ್ಲಾ ಕಡೆ ಹೋಗಿದ ಟೈಮ್ ಎಲ್ಲ ಎಲ್ಲಾ ಕಡೆ ಒಂದೇ ಗ್ರೂಪ್ ಸೇರ್ಕೊಂಡು ಅವ್ರ ಜೊತೆಗೆ ಹೋಗಿ ಒಂದೆರಡು ಏರಿಯಾಲೆಲ್ಲ ಗಿಡ ಪ್ಲಾಂಟ್ ಮಾಡ್ತೇನೆ. ಬಟ್ ಈಗ ಬಿಜಾಪುರಲ್ಲಿ ನಾನು 5 ಗ್ರೂಪ್ ಸೇರ್ಬಿಟ್ಟು ಒಂದು ಗುಡಿಯಲ್ಲಿ ಹಾಕಿ, ಒಂದು ಅದು ಒಂದು ಕೋಟಿ ಗಿಡ ಪ್ಲಾಂಟ್ ಮಾಡಿದಲ್ಲಿ ಹಾಕಿ, ಒಂದು ಸಾಯಿ ಪಾರ್ಕ್ ಅಲ್ಲಿ ಹಾಕಿ, ಒಂದು ಪ್ರಾಪಗೇಷನ್ ಸೆಂಟರ್ ಅಲ್ಲಿ ಹಾಕಿ, ಇನ್ನೊಂದು ಇದು ಬೈಪಾಸ್ ಒಳಗಡೆ ಹಾಕಿ. ಸೊ ಈ ಟೈಪ್ ಅಲ್ಲಿ 5 ಕಡೆ ನಾನು ಹಾಕಿದ್ದು ಬೇರೆ ಬೇರೆ ಟೀಮ್ ಜೊತೆಗೆ. ಸೊ ಇಷ್ಟ ಟೀಮ್ಸ್ ಸೇರಿಸಿ ನಾನು ಮಾಡಿದ್ದು ಬಿಜಾಪುರೇ ಫಸ್ಟ್. ಸೊ ಅಷ್ಟು ದೂರ ನಮ್ಗೆ ಸಪೋರ್ಟ್ ಮಾಡೋದಕ್ಕೆ ತುಂಬಾ ಜನ ಇಲ್ಲಿ ಇರ್ತಾರೆ. ಸೊ ಅದು ನಮ್ಗೂ ಒಂದು ಖುಷಿ. ಆಮೇಲೆ ಲಾಸ್ಟ್ ಹೇಳ್ಬೇಕಂದ್ರೆ ಈ ಇದರಲ್ಲಿ ನಾನು ಇಷ್ಟು ದೂರ ಇಂಟರ್ವ್ಯೂಸ್ ಮಾಡಿ ಅದರಲ್ಲಿ ನಿಮ್ಮ ಟೈಪ್ ಒಂದು ಹುಡುಗರು ನಮ್ಗೆ interview ಮಾಡೋದು ಇದೇ ಫಸ್ಟ್ ಟೈಮ್ ಅದು.
ಅಣ್ಣ, ಈಗ ನಮ್ಗೆ ಎಲ್ಲ ಖುಷಿಯಾದ ನೆನಪುಗಳನ್ನು ಹಂಚ್ಕೊಂಡ್ರಣ್ಣ. ನಿಮ್ಗೆಲ್ಲರೂ ಒಂದ್ ಕೈ ಘಟನೆ ಆಗಿರ್ಬೋದಲ್ಲ ಅಣ್ಣ, ಅದು ನಮ್ ಸ್ವಲ್ಪ ಹಂಚ್ಕೊಳ್ಳಿ ಅಣ್ಣ.
ಸೊ ಆಕ್ಚುಲಿ ಅದು ತುಂಬಾ ಇರುತ್ತೆ. ಹೆಮ್ಮೆ ತರ ವಿಷಯ ಮೇಲ್ಗಡೆ, ಖುಷಿ ತರ ವಿಷಯ ಮೇಲೆ. ಇದು ಸ್ವಲ್ಪ ಏನು ಸ್ವಲ್ಪ ಅವ್ರದ್ದು ಸ್ಟೇಟ್ ಮೇಲೆ ಪ್ರೀತಿಯಲ್ಲಿ ಹೊರಗಡೆ ಸ್ಟೇಟ್ ಅವರು ಸ್ವಲ್ಪ ಲೋವ ನೋಡಿದ ಜನವೂ ಇರ್ತಾರೆ. ಅವರು ಎಲ್ಲಾ ಕಡೆ ಇರ್ತಾರೆ. ನಾನು ಈಗಾನೇ ಹೇಳಕ್ಕಾಗಲ್ಲ. ನೋಡಕ್ ಏನೋ ಅದು ಅಲ್ಲಿ ತಮಿಳ್ನಾಡು ಒಂದು ಡಿಫ್ರೆಂಟ್ ಇಲ್ಲ, ಅಲ್ಲಿ ಇರ್ತಾರೆ. ಹೊರಗಡೆ ಬಂದಂದ್ರೆ ಅವರು ಒಂದ್ ಟೈಪ್ ಅಲ್ಲಿ ಟ್ರೀಟ್ ಮಾಡುದು, ನಮ್ದು ಸ್ಟೇಟ್ ಜನ ಅಂದ್ರೆ ಅವರು ಒಂದ್ ಟೈಪ್ ಅಲ್ಲಿ ಟ್ರೀಟ್ ಮಾಡುದು. ನಮ್ಗೆ ಈ ಪ್ರಯಾಣ ಅಲ್ಲಿ ಒಂದು ರಿಕ್ವೆಸ್ಟ್ ಎಲ್ಲಾರು ನೋಡ್ಬೇಕಂದ್ರೆ, ಎಲ್ಲಿಂದ ಯಾರು ಬಂದಲ್ಲೂ ಚೆನ್ನಾಗ್ ಈಕ್ವಲ್ ಆಗಿ ಟ್ರೀಟ್ ಮಾಡಿದ್ರೆ ಅದು ಇದು ಅದು ಎಲ್ಲಾರು ಆಲ್ರೆಡಿ ಆಲ್ಮೋಸ್ಟ್ 85% ಪೀಪಲ್ ಮಾಡ್ತಾರೆ. ಬಟ್ ಇನ್ನೂ ಸೇರಿ ಒಂದು 15% ಆ ಟೈಪ್ ಅಲ್ಲಿ ಇರ್ತಾರೆ. ಆ ಟೈಪ್ ಅಲ್ಲಿ ಈಗ ಬರೋ ಪ್ರಯಾಣ ಅಲ್ಲಿ ನಮ್ಗೆ ಇದ್ ಮಾಡಿದಂದ್ರೆ ಆ ಟೈಪ್ ಅಲ್ಲಿ ಸ್ವಲ್ಪ ಜನ ಕಿರಿಕಿರಿ ಮಾಡಿದ್ದು. ಆಮೇಲೆ ನ್ಯಾಚುರಲ್ ಕಾಸ್ ಅಂದ್ರೆ ಮಳೆ ಬರುತ್ತೆ, ಅದೆಲ್ಲಾನು ಸ್ವಲ್ಪ ನಮ್ಗೆ ಆ ಟೈಮ್ ಎಲ್ಲ ರೈಡ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಈ ಪ್ರಯಾಣ ಅಲ್ಲಿ 4 ಆಕ್ಸಿಡೆಂಟ್ ಆಯ್ತು, 16 ಟೈಮ್ಸ್ ಮಸಲ್ ಟೈರ್ ಆಯ್ತು. ಆಮೇಲೆ ಇದು ಬರೇ ನಾನು ಸೈಕಲ್ ಅಲ್ಲಿ ಚೇಂಜ್ ಮಾಡಿದ್ರೆ 84 ಟೈರ್ಸ್ ಅಲ್ಲಿ 84 74 ಟೈರ್ಸ್ ಎಲ್ಲ ನಾನು ಬ್ಲಾಸ್ಟ್ ಆಗಿದ್ಮೇಲೆ ಚೇಂಜ್ ಮಾಡಿ. ಬ್ಲಾಸ್ಟ್ ಆಗೋದಂದ್ರೆ ರನ್ನಿಂಗ್ ಟೈಮಲ್ಲಿ ಬ್ಲಾಸ್ಟ್ ಆಗಿದ ಟೈಮ್ ನಮ್ದು ತುಂಬಾ ವೇಟ್ಗೋಸ್ಕರ ನಾರ್ಮಲ್ ಟೈರ್ ಬ್ಲಾಸ್ಟ್ ಆಗಲ್ಲ, ಟೈರ್ ಬ್ಲಾಸ್ಟ್ ಆಗಿ ರಿಮೂವ್ ಕಟ್ ಆಗುತ್ತೆ. ಆಮೇಲೆ ಎಲ್ಲ ನಾನು ಅಲ್ಲೇ ಸೈಕಲ್ ನಿಲ್ಸ್ಬಿಟ್ಟು ಎಲ್ಲ ಬಿಚ್ಚು ಅಲ್ಲೇ ನಾನು ಚೇಂಜ್ ಮಾಡಬೇಕು. ಸ್ವಲ್ಪ ಟೈಮ್ಸ್ ಎಲ್ಲ ಇದು ಆಗಿಲ್ಲ ಅಂದ್ರೆ ನಾನು ಅಲ್ಲಿ ಒಂದು ಟೌನ್ ಎಲ್ಲಿ ಇರ್ತೋ ಅಲ್ಲಿ ತಗೊಂಡು ಹೋಗ್ಬೇಕು. ಆ ಟೈಮೆಲ್ಲ ಏನೋ ಒಂದು ಚೆನ್ನಾಗ್ ಜನ ಸಿಗ್ತಾರೆ. ನಮ್ಮ ಆ ಟೈಮಲ್ಲಿ ಗಾಡಿ ಪಾರ್ಕ್ ಮಾಡೋದಕ್ಕೋ ಇಲ್ಲ ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಹೋಗಿ ರೆಡಿ ಮಾಡಿ ಬನ್ನಿ ಇದು ಮಾಡ್ತಾರೆ. ಆ ಟೈಪೆಲ್ಲ I mean ಜನ ಸಪೋರ್ಟ್ ಇರುತ್ತೆ. ಆ ಟೈಮಲ್ಲಿ ಈಕ್ವಲ್ ಕಷ್ಟ ಅದು ಇರುತ್ತೆ. ಸ್ವಲ್ಪ ಏರಿಯಾಸ್ ಅಲ್ಲಿ ಪೆಟ್ರೋಲ್ ಪಂಪ್ ಸಿಕ್ಕಲ್ಲ. ಪೆಟ್ರೋಲ್ ಪಂಪ್ಗೋಸ್ಕರವೇ ನಾನು 2-3 ಟೈಮ್ ಎಲ್ಲ ಹೋಗಿ 2 ಗಂಟೆ 3 ಗಂಟೆ ಮೇಲೆಲ್ಲ ಒಂದು ಪೆಟ್ರೋಲ್ ಪಂಪ್ ಹೋಗಿ ಮಲಗಿ. ಸೊ ಆ ಟೈಪ್ ಎಲ್ಲಾನು ಆಗುತ್ತೆ. ನೈಟ್ ಟೈಮ್ಸ್ ಹೋದ ಟೈಮಲ್ಲಿ ಲಾರಿ ಆಕ್ಸಿಡೆಂಟ್ಸ್ ಆಗುತ್ತೆ. ಸೊ ಕಷ್ಟ ತುಂಬಾ ಇರುತ್ತೆ.
ಇದು ಇರುತ್ತೆ, ಸಪೋರ್ಟು ಇರುತ್ತೆ. ಕಷ್ಟಕ್ಕೋಸ್ಕರ ಅದು ಮಾಡಕ್ಕಾಗಲ್ಲ ಅಂತ ಹೇಳಕ್ಕಾಗಲ್ಲ. ಇದು ಹೆಮ್ಮೆ ಆಗುತ್ತೆ, ಬಟ್ ಖುಷಿ ಅಷ್ಟೇ ಇರುತ್ತೆ ಹೇಳಕ್ಕಾಗಲ್ಲ.
ನೀವು ಸಾಕಷ್ಟು ರಾಜ್ಯ ತಿರುಗಾಡಿರಣ್ಣ. ಅದ್ರಲ್ಲಿ ಇದು ಬಿಜಾಪುರ ಅಂದ್ರೆ ಬಿಸಿಲಿನ ಊರು ಅಂತಾರಣ್ಣ. ಬಿಜಾಪುರ ಜನ ಅಂದ್ರ ರಫ್ ಅಂತಾರಣ್ಣ. ನಮ್ ಬಿಜಾಪುರ ಬಂದ್ ನಿಮ್ಗ ಹೆಂಗ ಅನಸ್ತು?
ಓಕೆ, ಬಿಜಾಪುರ ನಾನು ಬಂದು ಮೇಲೆ ಏನಾಯ್ತು ಅಂದ್ರೆ ಇಂಡಿ ರೂಟಲ್ಲಿ ನಾನು ಬಿಜಾಪುರ ಎಂಟ್ರಿ ಆಯ್ತು. ಸೊ ಆ ಟೈಪಲ್ಲಿ ಜನ ಕರಿತದ ಮೆಥಡ್ ಅದೆಲ್ಲ ನೋಡಿ ನಮ್ಗೆ ತುಂಬಾ ಏನಾಯ್ತು, ತುಂಬಾ ಇದೇ ಆಯ್ತು. ಅವ್ರು ಕರಿತ ಮೆಥಡೇ ಒಂದ್ ಟೈಪಲ್ಲಿ ಇರುತ್ತೆ, ಏ ಬನ್ನಿ ಈ ಬನ್ನಿ. ಆಮೇಲೆ ಒಂದ್ ಟೈಮಲ್ಲಿ ಟೆನ್ಷನ್ ಆದ್ಮೇಲೆ ನಾನು ಹೋಗಿದ್ದ ಟೈಮಲ್ಲಿ ಅವ್ರು ಏನ್ ಮಾಡ್ತಾರೆ, ಊಟ ಮಾಡ್ಬಿಟ್ಟು ಅದವ್ರು ಹೇಳುದು ಮ್ಯಾಟ್ರ್ ತುಂಬಾ ಕ್ಯಾರಿಂಗ್ ಮ್ಯಾಟ್ರ್, ಬಟ್ ಅವ್ರದ್ದು ಹೇಳುದ ಮೆಥಡ್ ಸ್ವಲ್ಪ ರಫ್ ಇರುತ್ತೆ. ಬಟ್ ಆಮೇಲೆ ನಾನು ಬಿಜಾಪುರ್ ಬರೋದ್ ಮುಂಚೆ ನಮ್ಗೊಂದು ಎಕ್ಸ್ಪೀರಿಯನ್ಸ್ ಆಯ್ತು. ಓಕೆ, ಪೀಪಲ್ ಈ ಟೈಪ್ ಅವರು ಕರಿತದು ಇದು ಮಾಡೋದು ಮಾತಾಡೋದೆಲ್ಲ ಸ್ವಲ್ಪ ರಫ್ ಇರುತ್ತೆ. ಬಟ್ ಕೆಲ್ಸ ಮೇಲೆ ಹೇಳ್ಬೇಕಂದ್ರೆ ಅವರು ನಮ್ಗೆ ಎಲ್ಲಾ ಕಡೆಯುಮೆ ನಮ್ಗೆ ಚೆನ್ನಾಗಿ ಸಪೋರ್ಟೇ ಮಾಡಿ, ಈಗ DC ಆಫೀಸಲ್ಲಿ ಒಬ್ರು ಭೇಟಿ ಮಾಡಿ ಅವ್ರ ಜೊತೆಗೆ ಹೋಗಿ ಮಾಂತೇಶ್ ಒಬ್ರು ಅಲ್ಲಿ ಅವ್ರದ್ದು ಆಫೀಸಲ್ಲಿ ಒಂದ್ 6 ಗಂಟೆಗೆ ನೋಡ್ತಂದ್ರೆ 8 ಗಂಟೆಗೆ ಆಫೀಸ್ ಕೀ ಕೊಟ್ಬಿಟ್ಟು ಅಲ್ಲೇ ಮಲ್ಕೊಂಡು ಇದ್ ಮಾಡಿ, ಇಲ್ಲಿ IJD sports ಅಲ್ಲಿ ಅವ್ರು ನಮ್ಮ ಅಪಾರಸ್ ಎಲ್ಲ ತಗೊಂಡ ಟೈಮ್ ತುಂಬಾ ಕಡಿಮೆ ಅಮೌಂಟ್ ಮಾಡಿಕೊಟ್ಟಾರೆ. ಆಮೇಲೆ ನಮ್ಮ ಹೊಸ ಸೈಕಲ್ ಚೇಂಜ್ ಮಾಡೋದಕ್ಕೆ ಕೂಡ 15,000 ಇಲ್ಲಿ ಈ ಬಿಜಾಪುರ್ ಜನ ನಮ್ಗೆ ಕೊಟ್ಟು ಸಪೋರ್ಟ್ ಮಾಡಿ, ಸೊ ಅದೆಲ್ಲ ನಮ್ಗೆ ದೊಡ್ಡ ಹೆಲ್ಪ್ ಆಯ್ತು. ಆಮೇಲೆ SP sir, DC sir ಎಲ್ಲ ನಮ್ಗೆ ಚೆನ್ನಾಗಿ ಸಪೋರ್ಟ್ ಮಾಡಿ, SP sir weight ಮಾಡಕ್ ಹೇಳಿ ಅವ್ರ ಜೊತೆಗೆ ನಾನು ಸ್ನಾಕ್ಸ್ ಎಲ್ಲ ಜ್ಯೂಸ್ ಎಲ್ಲ ಇದು ಮಾಡಿಬಿಟ್ಟು, ಅದು ನಾನು CPI sir ಮೇಯ್ನ ಬೇಡ ಬೇಡ ಅಂತ ನಾನು ಹೇಳಿದ ಟೈಮಲ್ಲಿ ಕೂಡ ಇಲ್ಲ ಸರ್ ಜಾಗ ಇರುತ್ತೆ ಸರ್, ನಾನು ಮಲಗಿದ ಇಲ್ಲ ನೀವು ಹೋಗೋ ರೂಮೇ ಮಾಡ್ಬೇಕು, ನಾನು ಕೊಡ್ತೀನಿ, ನಾನು ಊಟ ಕೊಡ್ತೀನಿ, ನೀವು ಆರಾಮ ರೆಸ್ಟ್ ಮಾಡೋಣ. ಅಷ್ಟು ದೂರ ನಮ್ಮ ಕಂಪಲ್ ಮಾಡಿ ರೂಮ್ ಹಾಕಿ ಕೊಟ್ಟಿದ್ದಾರೆ. ಸೊ ಅಷ್ಟು ದೂರ ಒಂದು ಏನು ಖಂಡಿತಾನು ಪ್ರೀತಿ ಇಲ್ಲಿ ತುಂಬಾ ಇರುತ್ತೆ ಅದು. ಬಟ್ ಅವ್ರದ್ದು ಮಾತು ಒಂದ್ ಟೈಪಲ್ಲಿ ಇರುತ್ತೆ, ಬಟ್ ಅವ್ರದ್ದು ಕೆಲಸ ತುಂಬಾ ಚೆನ್ನಾಗಿ ಕೆಲಸ ಇರುತ್ತೆ. ಅದು ನಮ್ಗೂ ಮಾತು ನೋಡಿ ಒಂದು ಪರ್ಸನ್ ಇದು ಟ್ಯಾಲಿ ಮಾಡಕ್ ಆಗಲ್ಲ, ಅದು ನಮ್ಗೆ ಇಲ್ಲಿ ಬಂದೇ ಗೊತ್ತಾಯ್ತು ಬಿಜಾಪುರ್ ಜನ ನೋಡಿ.
ಅಣ್ಣ, ಬಿಜಾಪುರ್ನ್ಯಾಗ ನಮ್ಮ ಜಿಲ್ಲಾ ಇದು ಪೊಲೀಸ್ ಅಧಿಕಾರಿಗಳು CPI ಮತ್ತು SP ಅವರು ನಿಮ್ಗ ಅವ್ರು ಹೆಲ್ಪ್ ಮಾಡ್ರತ್ತ ನಂಗೆ ಬಾಳ ಖುಷಿ ಆಯ್ತಣ್ಣ. ಹಂಗ ಮಮದಾಬಾದ್ನ್ಯಾಗ ಒಬ್ರು DSP ಅವರು ನಿಮ್ಗೇನೋ ಫೋನ್ ಕೊಡ್ತಾರಂತ, ಎಂತ ಫೋನ್ ಅಣ್ಣ ತೋರ್ಸಣ ಅವ್ರಿಗೆ.
ಆಕ್ಚುಲಿ ಇದೇ ಅದು ಫೋನು. ನಾನು ಆಕ್ಚುಲಿ ಬಸವ ಕಲ್ಯಾಣ RTO ಆಫೀಸಲ್ಲಿ ಗಿಡ ಪ್ಲಾನ್ ಮಾಡಿದ ಟೈಮಲ್ಲಿ ನಮ್ದು ಫೋನ್ ಮಿಸ್ ಆಯ್ತು, ಯಾರು ತಗೊಂಡು ಹೋಗಿ ಗೊತ್ತಿಲ್ಲ. ಆಮೇಲೆ ನಾನು ಹುಮ್ನಾಬಾದ್ ನೆಕ್ಸ್ಟ್ ಪ್ಲಾನ್, ಹುಮ್ನಾಬಾದ್ ಹೋಗಿ ನಾ ನೆಕ್ಸ್ಟ್ ಡೇ ಗಿಡ ಪ್ಲಾನ್ ಮಾಡೋದು ಪ್ಲಾನ್. ಜೊತೆ ನಾನು ಒಂದು ಬೇಸಿಕ್ ಮಾಡೆಲ್ ನಾನು ಪರ್ಚೇಸ್ ಮಾಡಿ ಬೇರೆ ಒಂದು ಸಿಮ್ ಪರ್ಚೇಸ್ ಮಾಡಬೇಕು ಅನ್ನೋದ್ರ ಟೈಮ್ ಅಲ್ಲಿ ಗ್ರೂಪ್ ಜೊತೆಗೆ DSP sir ಭೇಟಿ ಮಾಡೋದಕ್ಕೆ ಹೋಗಿ ಸೈನಿಕ ಹೋದ ಟೈಮ್ ಅವರು ಫೋಟೋಸ್ ಕಳ್ಸಿಕೊಡ್ತೀನಿ, ವಾಟ್ಸ್ಆಪ್ ನಂಬರ್ ಸರ್ ಈ ಟೈಪಲ್ಲಿ ನಿಮ್ದು ಫೋನ್ ಮಿಸ್ ಆಯ್ತು ಅಂತ ಹೇಳಿದ ಟೈಮ್ ಅವರು ಸರಿ ಓಕೆ ಓಕೆ ಕಂಪ್ಲೇಂಟ್ ಮಾಡಲ್ಲ ಬೆಳಗ್ಗೆ ಬನ್ನಿ ಬಿಟ್ಬಿಟ್ಟು, ನಮ್ ಕೈ ಗೊತ್ತಿಲ್ಲ. ಬಟ್ ಅವ್ರು ಹೊಸ ಫೋನ್ ತಗೊಂಡು ನಮ್ದು ಸೇಮ್ ನಂಬರೇ ಅವ್ರು ತಗೊಂಡು ಎಲ್ಲ ಹಾಕಿ ಕೊಟ್ಟು, ಅದು ನಿಮ್ಗೆ ವಿಡಿಯೋ ಎಲ್ಲ ಮಾಡ್ತಿಲ್ವಾ ಚೆನ್ನಾಗಿ ಕ್ವಾಲಿಟಿ ಇರ್ಬೇಕು 108 ಮೆಗಾ ಪಿಕ್ಸೆಲ್ ಅಲ್ಲಿ ಫೋನ್ ಮಾಡಿದ್ದು. ಅವ್ರ ಫೋನ್ ನಾರ್ಮಲ್ ಆಗಿ ಕೊಡ್ಬೇಕು ಅಂದ್ರೆ ಏನೋ ಒಂದು ಫೋನ್ ಕೂಡ ಮಾಡಿಕೊಳ್ಳ, ಬಟ್ ನಮ್ದು ಇದೆಲ್ಲ ನೋಡಿ ಅವ್ರು ಇಷ್ಟು ದೂರ ಅವ್ರಿಗೆ ಇರ್ಬೇಕು ಅನ್ನೋ 20,000 ಅಲ್ಲಿ ಅವ್ರು ಫೋನ್ ಕೊಟ್ಟಿದ್ದು ನಮ್ಗೆ ತುಂಬಾ ಶಾಕಿಂಗ್ ಆಯ್ತು. ಅಷ್ಟು ದೂರ ಇದ್ ಮಾಡ್ಬಿಟ್ಟು ಅವ್ರು ಈಗ ಬರೋ ಒಂದ್ ಫೋನ್ ಕೂಡ ಮಾಡಿಲ್ಲ, ಚೆನ್ನಾಗಿದ್ರ ಇಲ್ಲ ಏನಾಯ್ತು ಅದು ಪ್ರಾಬ್ಲಮ್ ಅಲ್ಲ, ಅಷ್ಟು ದೂರ ಅವರು ಆಮೇಲೆ ಅವ್ರಿಗೆ ನಮ್ ಕಡೆ ಕಾಂಟ್ಯಾಕ್ಟೇ ಇಲ್ಲ. ಸೊ ಈ ಟೈಮಲ್ಲಿ ಅವ್ರಿಗೂ ನಮ್ದು ತುಂಬಾ ಧನ್ಯವಾದಗಳು. ಎನಿ ಟೈಮ್ ಅವ್ರದ್ದು ಹೆಸರು ಈ ಫೋನ್ ನೋಡಿದ ಟೈಮಲ್ಲೆಲ್ಲ ಇರುತ್ತೆ. ಆಮೇಲೆ ಇದು ಅವರು ಪಬ್ಲಿಷ್ ಮಾಡೋದಕ್ಕೋಸ್ಕರ ಬಿಟ್ಟು ಪೊಲೀಸ್ ಅವರು ಎಷ್ಟು ದೂರ ಜನ ಬಗ್ಗೆ ಅವ್ರು ನೋಡ್ತಾರೆ, ಜನ ಬಗ್ಗೆ ಅವರು ಇದು ಮಾಡ್ತಾರೆ, ಅದು ಇದು ಈ ಮ್ಯಾಟರ್ ಅಲ್ಲಿ ಗೊತ್ತಾಗುತ್ತೆ. ಸೊ ಅದು ಖಂಡಿತ ಕರ್ನಾಟಕ ಪೊಲೀಸ್ಗೆ ಹೆಮ್ಮೆ ಬೇಕು ಒಂದು ಕಾರ್ಯಕ್ರಮ, ಒಂದು ವಿಷಯ ಅಷ್ಟೇ.
ಅಣ್ಣ, ನಿಮ್ದು ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಸ್ವಲ್ಪ ಹೇಳಿ ಅಣ್ಣ.
ಆಕ್ಚುಲಿ ನಮ್ದು ಫ್ಯಾಮಿಲಿಯಲ್ಲಿ ನಮ್ಮ ತಂದೆ ತಾಯಿಯವರು, ಅப்புறம் ನಮ್ಮ ತಂಗಿಯವರು. ತಂದೆಯವರು ಟೀ ಶಾಪ್ ಇದು ಮಾಡ್ತಾರೆ, ಕೆಲಸ ಮಾಡ್ತಾರೆ. ಆಮೇಲೆ ತಾಯಿಯವರು ಮನೇಲಿ ಇರ್ತಾರೆ. ತಂಗಿಗೂ ಮದುವೆ ಆಯ್ತು. ಸೊ ಈಗ ಫ್ಯಾಮಿಲಿ ಫಿನಾನ್ಷಿಯಲ್ ಬ್ಯಾಕ್ ಗ್ರೌಂಡ್ ಅಷ್ಟು ದೊಡ್ಡದಿಲ್ಲ, ಬಟ್ ನಮ್ದು ಡ್ರೀಮ್ ಇದಕ್ಕೋಸ್ಕರ ಅವರು ಸರಿ ಓಕೆ ಹೋಗು, ನಿಮ್ ಡ್ರೀಮ್ ಚೇಸ್ ಮಾಡು ಅವರು ನಮ್ಗೆ ಬಿಡ್ತಾರೆ. ಸೊ ಇದೆಲ್ಲ ಅವ್ರಿಗೂ ಒಂದು ತುಂಬಾ ಹೆಮ್ಮೆ ಇರುತ್ತೆ. ತುಂಬಾ ಪಂಜಾಬಲ್ಲಿ ನೈಫ್ ಗಿಫ್ಟ್ ಮಾಡಿಯೋದು, ಆಮೇಲೆ ಮುಂಬೈಯಲ್ಲಿ ನಮ್ಗೆ ಆನರ್ ಮಾಡಿಯೋದು, ಅದೆಲ್ಲ ಅವರು ಕರ್ಸೆ ಮಾಡಿದ್ದಾರೆ. ಸೊ ಅದೆಲ್ಲ ನಮ್ಗೆ ತುಂಬಾ ಒಂದು ವಿಷಯ. ಆಮೇಲೆ ಅವರು ಅದು ಅಷ್ಟು ದೊಡ್ಡ ಅವರು ಒಂದು ಹ್ಯುಮ್ಯಾನಿಟಿ ಇರ್ತ ಪರ್ಸನ್ಗೋಸ್ಕರ ನಾನು ಮಾಡಿದ ಕೆಲಸ ಅಲ್ಲಿ ಅವ್ರಿಗೂ ತುಂಬಾ ಇದಿರುತ್ತೆ. ನನ್ನ ಸೊಸೈಟಿಗೋಸ್ಕರ ನಾನು ಗಿಡ ಪ್ಲಾನ್ ಮಾಡಿದ್ರೆ ಅವ್ರಿಗೂ ಒಂದು ಚೆನ್ನಾಗಿ ಇದಿರುತ್ತೆ. ಸೊ ಇರುತ್ತೆ ಸ್ವಲ್ಪ ಅಲ್ಲಿ ಇರುತ್ತೆ ಇರ್ಬೇಕಿದ್ದು ಟೈಮ್ ಪ್ಲಸ್ ಈ ಟೈಮಲ್ಲಿ ನಮ್ಮದೇ ಒಂದು ಫಿನಾನ್ಷಿಯಲ್ ಇದಕ್ಕೆ ಸಪೋರ್ಟ್ ಮಾಡಿದ ಟೈಮಲ್ಲಿ ನಾನು ಬಂದದ್ದು ಅದು ಸ್ವಲ್ಪ ಕಷ್ಟ ಇರುತ್ತೆ. ಬಟ್ ಅವ್ರಿಗೂ ಮ್ಯಾನೇಜ್ ಮಾಡ್ತಾರೆ, ನಮಗೂ ಸಪೋರ್ಟ್ ಎಲ್ಲ ಮಾಡ್ತಾರೆ. ನಾನು ನೆಕ್ಸ್ಟ್ ಹೋಗಿಯೇ ನಾನು ಅದು ಫಿನಾನ್ಷಿಯಲಿ ಸಪೋರ್ಟ್ ಮಾಡಬೇಕು ಕೆಲಸ ಅಲ್ಲಿ ರೀಜಾಯ್ನ್ ಮಾಡಿಬಿಟ್ಟು. ಸೊ ಫ್ಯಾಮಿಲಿಲಿ ಅಷ್ಟೊಂದು ಅಪೋಸಿಷನ್ ಇಲ್ಲ ಆಕ್ಚುಲಿ.
ಅಣ್ಣ, ನಮ್ಮ ಮುಂಬೈನಾಗ ಏನೋ ಜೀರೋ ಟ್ರಾಫಿಕ್ ಅಂತ ಹೇಳಿದ್ರ ಅಣ್ಣ, ಅದು ಏನಂತ ತಿಳಿಸಿ ಹೇಳಿ ನಮಗೆ.
ಆಕ್ಚುಲಿ ಒಂದೊಂದು ಏರಿಯಾಲಿ ಒಂದೊಂದು ಟೈಪಲ್ಲಿ ಹಾನರಿಂಗ್ ಕೊಡ್ತಾರೆ. ನಮ್ದು ಕೆಲಸಕ್ಕೆ ಸ್ವಲ್ಪ ಏರಿಯಾಲಿ ಸನ್ಮಾನ ಮಾಡ್ತಾರೆ, ಸ್ವಲ್ಪ ಏರಿಯಾಲಿ ಸಹಾಯ ಮಾಡ್ತಾರೆ, ಸ್ವಲ್ಪ ಏರಿಯಾಲಿ ಊಟ ಮಾಡೋದಕ್ಕೆ ವ್ಯವಸಾಯ ಮಾಡ್ತಾರೆ, ಸ್ವಲ್ಪ ಏರಿಯಾಲಿ ಮಾಲ ಹಾರ ಹಾಕಿ ಶಾಲ ಹಾಕಿ ಇದು ಮಾಡ್ತಾರೆ. ಅಲ್ಲಿ ನಮ್ದು ಕೆಲಸಕ್ಕೋಸ್ಕರ ಅವರು ನಮ್ಮ ಹಾನರ್ ಮಾಡಿರ್ಬೇಕು ಅದಕ್ಕೋಸ್ಕರ ಇಂಡಿಯಾ ಗೇಟ್ಗೆ 2 ಕಿಲೋಮೀಟರ್ಗೆ ಅವ್ರು ಝೀರೋ ಟ್ರಾಫಿಕ್ ಹಾಕಿ ನಾನು ಹೋಗಿ ರಿಟರ್ನ್ ಅಲ್ಲಿ ಲೊಕೇಶನ್ ಬರೋಬರ ಅವ್ರು ಝೀರೋ ಟ್ರಾಫಿಕ್ ನಿಲ್ಸ್ಕೊಡ್ತಾರೆ. ಸೊ ಅದು ಅಷ್ಟು ದೂರ ಟ್ರಾಫಿಕ್ ಇರುತ್ತೆ ಏರಿಯಾ ಅಲ್ಲಿ, ನಮ್ಗೆ ಪೆಟ್ರೋಲ್ ಜೊತೆಗೆ ಇದು ಮಾಡಿದ್ದು ನಮ್ಗೆ ಒಂದು ದೊಡ್ಡ ಹೆಮ್ಮೆ. ಆ ಕೆಲಸ ಕಾರ್ಯಕ್ರಮಕ್ಕೂ ನಮ್ಮ ಮನೇಲಿ ಅವರು ಕೂಡ ಕರೀತಾರೆ, ಅವರೆಲ್ಲ ಕೂಡ ಬಂದ್ಬಿಟ್ಟೆ ಅಲ್ಲಿ ನಮ್ ಇದು ಮಾಡಿ ನಮ್ಗೆ ಎಲ್ಲಿ ಮುಂಬೈಯಲ್ಲಿ ಎಲ್ಲಿ ಸಿಗ್ನಲ್ ನಿಲ್ಸೋದಕ್ಕೂ ಏನೋ ಇದಿಲ್ಲ, ಅದಕ್ಕೂ ಇದಕ್ಕೆಲ್ಲ ಫೆಸಿಲಿಟೀಸ್ ಎಲ್ಲ ಮಾಡಿ ಕೊಡ್ತಾರೆ. ಸೊ ಅದಕ್ಕೋಸ್ಕರ ಮುಂಬೈ ಜನ, ಪೊಲೀಸ್ ಅವರು, ಅಫಿಷಿಯಲ್ಸ್ಗೆ ಎಲ್ಲರಿಗೂ ನಮ್ದು ತುಂಬಾ ಧನ್ಯವಾದಗಳು.
ನೀವು 19 ರಾಜ್ಯ ತಿರುಗಾಡಿದ್ರಿ, ಈಗ ನಮ್ಮ ಕರ್ನಾಟಕ ಬಂದಿರಿ. ಇನ್ನೊಂದ್ 2-3 ದಿನದಾಗ ನಿಮ್ದು ಕರ್ನಾಟಕ ಜರ್ನಿ ಮುಗಿತೈತಿ. ಈಗ ಮುಂದೆ ಎಲ್ಲಿ ಹೋಗ್ತೀರಿ, ಏನ್ ಮಾಡ್ತೀರಿ ಸ್ವಲ್ಪ ಹೇಳಿ ಅಣ್ಣ.
ಸೊ ಈಗ ಆಲ್ರೆಡಿ ತಮಿಳ್ನಾಡು ಟು ಲಡಾಖ್ ವಿಯಾ ಮಧ್ಯಪ್ರದೇಶ ಹೋಗಿ, ಲಡಾಖ್ ಟು ಜಮ್ಮು ಕಾಶ್ಮೀರ್ ವಿಯಾ ಗಾರ್ಗಿ ಹೋಗಿ, ಜಮ್ಮು ಟು ಗೋವಾ ವಿಯಾ ರಾಜಸ್ಥಾನ ಹೋಗಿ ಬಂದ್ರೆ, ಸೊ ಈಗ ಒಂದು next Kerala, Kerala to Pondicherry, Pondicherry to Nepal, Nepal to Vietnam, Vietnam to Bangladesh, Bangladesh to Delhi. 2025 January 5 ಡೆಲ್ಲಿಯಲ್ಲಿ travel end ಮಾಡ್ತೀನಿ. ಆಮೇಲೆ ಜನವರಿ 15 ಅಪ್ಪು ಸರ್ ಸಮಾಧಿಯಲ್ಲಿ ಫ್ಲಾಗ್ ಎಲ್ಲ ಬಿಚ್ಬಿಟ್ಟು ನಾನು ಬರೆದಿನ ಪುಸ್ತಕ ಪಬ್ಲಿಷ್ ಮಾಡಿ ಟ್ರಾವೆಲ್ ಪೂರ್ತಿ ಮಾಡ್ತೀನಿ.
ವೀಕ್ಷಕರೇ, ನಮ್ಮ ಮುತ್ತು ಅಣ್ಣವರು ಅಪ್ಪು ಅವರ ಅಭಿಮಾನಿಗೋಸ್ಕರ ಅವರ ಟಿ ಶರ್ಟ್ ಅನ್ನು ಧರಿಸಿ, ಸೈಕಲ್ ಮೇಲೆ ಅವರ ಅಪ್ಪು ಅವರ ಧ್ವಜನ ಹಾರಿಸಿ ಮತ್ತು ಅಪ್ಪು ಅವರ ಸ್ಟಿಕ್ಕರ್ ಫೋಟೋವನ್ನು ಅಂಟಿಸಿಕೊಂಡು ಇಡೀ ದೇಶ ತುಂಬ ಸುತ್ತಾಡಿ 5 ಲಕ್ಷ ಗಿಡ ಹಚ್ಚಬೇಕು ಮತ್ತು ಐದು ವರ್ಲ್ಡ್ ರೆಕಾರ್ಡ್ ಮಾಡ್ಬೇಕೆಂದು ಹೊರಟಿರುವ ನಮ್ಮ ಮುತ್ತು ಅಣ್ಣವರಿಗೆ ದೇವರು ಒಳ್ಳೇದ್ ಮಾಡ್ಲಿ.